ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಹುಣಸಗಿ ಸಂತೆಯಲ್ಲಿ ಮೇಕೆ ಸಂತೆಯಲ್ಲಿ ಸಪ್ರೇಟ್ ಆಗಿ ಮೇಕೆಗಳು ಅಷ್ಟೇ ಇದೆ. ಇದು ನಿಮಗೆಲ್ಲ ವಿಡಿಯೋ ಮಾಡಿ ವಿವರವಾಗಿ ತಿಳಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ನಾರಾಯಣ ಸರ್.
ನಾರಾಯಣ. ಅಣ್ಣ, ಇದು ಮೇಕೆಗಳು ಏನ್ ರೇಟ್ ಹೇಳ್ತಾ ಇದೀರಾ?
ಇದು ರೇಟ್ ನೋಡೋಣ, ಇದು 15,000ದಿಂದ 30,000 ತನ ಅದಾವ ಅಣ್ಣ.
ಹಾ ಹಾ
ದೊಡ್ಡ ಸಣ್ಣ 7,000 ತನ, 8,000, 9,000, 10,000, 12,000 ಹಿಂಗದಾವ ಅಣ್ಣ.
ಅಣ್ಣ, ಈಗ ನೀವು ಎಷ್ಟು ಮೇಕೆ ತಂದಿರಿ ಇಲ್ಲಿ?
ಈಗ ನಾವು ಯಾರ ಮೇಕೆ ತಂದಿವಿ ಅಣ್ಣ?
ಎರಡಣ್ಣ.
ಇದು 15,000 ಅಣ್ಣ, ಇದು 8,000 ಅಣ್ಣ.
ಹಾ, ಕೊಡೋದಣ್ಣ ಫೈನಲ್
ಇದು ಫೈನಲ್ ಕೊಡೋದಣ್ಣ 8,000, 8,000 ಕೊಡೋದು.
8,000. ಆ ಕಡೆದು
ಈ ಕಡೆದು 15,000 ಅಣ್ಣ.
15,000 ಫೈನಲ್ ಕೊಡೋದು.
ಹಾ, ಫೈನಲ್ 15,000 ಅಣ್ಣ.
ಫೈನಲ್ 15,000 ಕೊಡ್ತೀರಾ?
ಹಾ, 15,000 ಹೇಳೋದಣ್ಣ.
ಅಣ್ಣ, ನಿಮ್ ಮೊಬೈಲ್ ನಂಬರ್ ಹೇಳಿ, ನಿಮ್ ಮೊಬೈಲ್ ನಂಬರ್.
8861189688.
ಅಣ್ಣ ನಮಸ್ಕಾರ.
ನಮಸ್ತೆ.
ಅಣ್ಣ ನಿಮ್ಮ ಹೆಸರು?
ಫಯಾಜ್.
ಫಯಾಜ್ ಭಾಯ್. ಅಣ್ಣ, ಇದು ಮೇಕೆಗಳು ಏನ್ ರೇಟ್ ಹೇಳ್ತಿದ್ದೀರಾ?
ಇವು 9,000 ಹಂಗೆ ಹೇಳ್ಬೋದು.
9,000. ಅಣ್ಣ ಕೊಡೋದು
ಕೊಡೋದು 7,500, 8,000 ಕೊಡ್ತೀವಿ.
7.5, 8,000 ಬಂದ್ರೆ ಫೈನಲ್ ಬಿಡ್ತೀರಾ? ಅಣ್ಣ ನಿಮ್ ಮೊಬೈಲ್ ನಂಬರ್ ಹೇಳಿ.
8197477293.
ಓಕೆ ಫ್ರೆಂಡ್ಸ್, ಮೇಕೆ ಸಂತೆ ವಿಡಿಯೋ ಎಲ್ಲ ನಿಮ್ಗೆ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ಇಷ್ಟ ಆದ್ರೆ ನಿಮ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ನಂದಣ್ಣ. ನಂದಣ್ಣ.
ಅಣ್ಣಣ್ಣ. ಅಣ್ಣ ಎಷ್ಟಿದೆ ಮೈಕೆ ಇದು ಮೇಕೆಗಳು?
ಎರಡವ್ರಿ.
ಎರಡು. ರೇಟ್ ಏನ್ ಹೇಳ್ತಿದ್ದೀರಾ?
ಹಾ ಹಾ ರೀ,
ರೇಟ್ ಏನ್ ಹೇಳ್ತಿದ್ದೀರಾ?
ರೇಟ್ 28 ರೀ ಎರಡು.
28.
ಹಾ, ಕೊಡೋದು 25 ಬಂದ್ರೆ ಕೊಡ್ತೀವಿ ರೀ.
ಕೊಡೋದಣ್ಣ 25 ಬಂದ್ರೆ ಬಿಡ್ತೀರಾ? ಅಣ್ಣ ನಿಮ್ ಮೊಬೈಲ್ ನಂಬರ್ ಹೇಳಿ.
8970768348.
ಅಣ್ಣ ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.
ಅಣ್ಣ ನಿಮ್ ಹೆಸರು?
ತುಳಸಿರಾಮ. ತುಳಸಿರಾಮ್.
ಅಣ್ಣ ಇದು ಏನ್ ಹೇಳ್ತಿದ್ದೀರಾ ಓಟು?
30,000.
30,000. ಕೊಡೋದಣ್ಣ
20, 25 ಹೋದ್ರೆ ಕೊಡೋದು.
20-25 ಬಂದ್ರೆ ಬಿಡ್ತೀರಾ? ಅಣ್ಣ ಇದು ವಯಸ್ಸು ಎಷ್ಟಿದೆ ಓತಿಂದು?
2 ವರ್ಷದಿಂದ.
2 ವರ್ಷದಿಂದ. ಅಲ್ಲೂ ನಾಲ್ಕಲ್ಲಿ ಐತೆ.
ನಾಲ್ಕಲ್ಲೈತಿ.
ಅಣ್ಣ ನಿಮ್ ಮೊಬೈಲ್ ನಂಬರ್?
Mobile number 8431605341.
ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ನಮ್ಮ ಸೋಮಲಿಂಗಪ್ಪ ಅಂತ. ಸೋಮಲಿಂಗಪ್ಪ.
ಸೋಮಲಿಂಗಪ್ಪ.
ಹಾ ಅಣ್ಣ, ಅದು 12 ಮರಿ ಐತೆ ಅಣ್ಣ.
ಅಣ್ಣ ಎಷ್ಟಿದೆ ಮರಿಗಳಿದು? 12.
ಹ್ಞೂ ಅಣ್ಣ.
ಅಣ್ಣ ಎಷ್ಟು ವಯಸ್ಸಿಂದು?
ಅಣ್ಣ 3 ತಿಂಗಳು ಐತೆ ಅಣ್ಣ.
3 ತಿಂಗಳಿದು.
ಹ್ಞೂ ಅಣ್ಣ.
ಅಣ್ಣ ರೇಟ್ ಏನ್ ಹೇಳ್ತಿದ್ದೀರಾ?
7.5 ಐತೆ ಅಣ್ಣ.
7.5.
ಹ್ಞೂ ಅಣ್ಣ.
ಕೊಡೋದಣ್ಣ
ಕೊಡೋದು 7,000 200 ಅಂತ ಕೊಡ್ತೀವಣ್ಣ.
7,200 ಬಂದ್ರೆ ಬಿಡ್ತೀರಾ?
ಬಿಡ್ತೀವಣ್ಣ.
ಅಣ್ಣ, ನಿಮ್ ಮೊಬೈಲ್ ನಂಬರ್ ಹೇಳಿ.
9740023762.
ಫ್ರೆಂಡ್ಸ್, ಇಲ್ಲಿ 3 ತಿಂಗಳ ಮರಿಗಳಿದೆ, ಟಗರ್ ಮರಿಗಳು. ಒಳ್ಳೆ ಮರಿ, ಯೂನಿಕ್ ಮರಿನೇ ಇದೆ. ಈ ಅಣ್ಣವ್ರ ನಂಬರ್ನ ಡಿಸ್ಪ್ಲೇ ಕೊಡ್ತೀನಿ. ನಿಮ್ಗೆಲ್ಲ ಏನಾದ್ರು ತಗೊಳ್ಳೋ ಇಂಟ್ರೆಸ್ಟ್ ಇದ್ರೆ ಇವರಿಗೆ ಕಾಲ್ ಮಾಡ್ಬೋದು ಫ್ರೆಂಡ್ಸ್. ಅಣ್ಣ ನಮಸ್ಕಾರ.
ಹ್ಞೂ ಸರ್.
ಅಣ್ಣ, ನಿಮ್ಮ ಹೆಸರು?
ನನ್ನ ಹೆಸರು ಗುರುಲಿಂಗ ಅಂತ.
ಗುರ್ಲಿಂಗ. ಅಣ್ಣ, ಇದು ಮೇಕೆ ಏನ್ ರೇಟ್ ಹೇಳ್ತಿದ್ದೀರಾ?
ಇದಕ್ಕೆ 10,000 ಹೇಳಿವ್ರಿ, 10,000.
10,000. ಕೊಡೋದಣ್ಣ ಫೈನಲ್?
ಕೊಡೋದು ಏನು 9.5 ಹಂಗೆ ಬಂದ್ರೆ ಕೊಡ್ತಾರೆ.
9.5 ಬಂದ್ರೆ ಫೈನಲ್ ಬಿಡ್ತೀರಾ?
ಹಾಂ.
ಅಣ್ಣ, ನಿಮ್ ಮೊಬೈಲ್ ನಂಬರ್ ಹೇಳಿ.
ಮೊಬೈಲ ನಂಬರ್ ಬಾಯ್ಪಾಟಿಲ್ಲ ರೀ.
ಬಾಯ್ ಪಟೇಲ. ಓಕೆ ಫ್ರೆಂಡ್ಸ್, ಇಲ್ಲೆಲ್ಲ ಮೇಕೆ ಸಂತೆ ವಿಡಿಯೋ ನಿಮ್ಗೆಲ್ಲ ತೋರಿಸ್ತಾ ಇದ್ದೀನಿ. ಹುಣಸಗಿ ಸಂತೆ ಇದು. ನಿಮ್ಗೆಲ್ಲ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಯೂಟ್ಯೂಬ್ ಚಾನಲ್ ಹಳ್ಳಿ ರೈತ ಇದಕ್ಕೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಅಣ್ಣ ನಮಸ್ಕಾರ.
ನಮಸ್ಕಾರ ಹೇಳಿ ಸರ್.
ಅಣ್ಣ, ನಿಮ್ಮ ಹೆಸರು?
ಶಾಂತಪ್ಪ.
ಶಾಂತಪ್ಪ.
ಹಾಂ.
ಅಣ್ಣ, ಇಲ್ಲಿ ಹುಣಸಗಿ ಸಂತೆಯಲ್ಲಿ ಮೇಕೆ ತಂದಿದ್ದೀರಾ, ಇದು ಎಷ್ಟಿದೆ ಮೇಕೆ ಟೋಟಲ್?
ಟೋಟಲ್ ಎಲ್ಲ ಇರ್ಬೇಕು ಸರ್.
ಎಷ್ಟಿದೆ ಟೋಟಲ್ ಇದು?
ಟೋಟಲ್ 7 ಇದೆ ಸರ್.
7.
7 ಇದೆ ಸರ್.
ಅಣ್ಣ, ಇವು ಕೊಡೋದು ರೇಟ್ ಏನ್ ಹೇಳ್ತಿದ್ರ?
ಕೊಡೋದು ಒಂದು 11,000, 12,000, 13,000 ಅದಾವೆ.
12, 13 ಹಂಗೈತೆ.
8,500 ಅದಾವೆ.
ಅಣ್ಣ, ಇದು ಏನ್ ವಯಸ್ಸಿಂದ ಇದೆ ಮೇಕೆಗಳು?
ಇವು ವಯಸ್ಸು ಒಂದು 4-5 ವರ್ಷದ ಅದಾವೆ.
ಎರಡಲ್ಲ ಎರಡಲ್ಲ ನಾಲ್ಕಲ್ಲ ಐತೆ.
ಹಾಂ, ಎರಡಲ್ಲಿ ನಾಲ್ಕಲ್ಲಿ ಇದೆ ಸರ್.
ಓಕೆ ಅಣ್ಣ. ಅಣ್ಣ, ಇದು ಫೈನಲ್ ರೇಟ್ ಏನ್ ಹೇಳ್ತೀರಾ ಬಿಡೋದು?
ಬಿಡುದು 10,500 ಬಿಡ್ತೀವಿ ಸರ್.
10.5 ಆದ್ರೆ ಫೈನಲ್ ಬಿಡ್ತೀರಾ?
ಹಾಂ, 10.5.
ಅಣ್ಣ, ನಿಮ್ ಮೊಬೈಲ್ ನಂಬರ್ ಹೇಳಿ.
8147741545.
ಫ್ರೆಂಡ್ಸ್, ಇಲ್ಲಿ ಮೇಕೆ ಸಂತೆ ವಿಡಿಯೋ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.